ಈ ಸಾರಿ ಪ್ರೈಸ್ನ ಕಮೆಂಟಲ್ಲಿ ಗೆಸ್ ಮಾಡಿ ಮತ್ತೆ ಸ್ಪೆಷಲ್ ಡಿಸ್ಕೌಂಟ್ನ ಪಡೀರಿ. ನಮಸ್ಕಾರ, ಮಹಾಲಕ್ಷ್ಮಿ ಫ್ಯಾಷನ್ಗೆ ಸ್ವಾಗತ. ನಮ್ಮ ಶಾಪ್ ಇರೋದು ಮತ್ತಿಕೆರೆ ಮೇನ್ ಸಿಗ್ನಲ್ ಹತ್ರ. ಫ್ಯಾನ್ಸಿ ಸಾರಿ ಜೊತೆಗೆ ವೆಲ್ವೆಟ್ ಬ್ಲೌಸ್ನ ಆಪ್ಷನ್ ಕೊಡ್ತಾ ಇದ್ದೀವಿ. ವೆಲ್ವೆಟ್ ಬ್ಲೌಸಲ್ಲಿ ಫುಲ್ ಸೀಕ್ವೆನ್ಸ್ ವರ್ಕ್ ಇರುತ್ತೆ. ಈ ಥರ ಸೀಕ್ವೆನ್ಸ್ ವರ್ಕ್ ಇರೋ ಬ್ಲೌಸ್ ನೀವು ಮಾರ್ಕೆಟಲ್ಲಿ ಬರೀ ಬ್ಲೌಸ್ ತೊಗೊಳಕ್ಕೆ ಹೋದ್ರೇ ನಿಮಗೆ ಆರುನೂರು ಏಳ್ನೂರು ರೂಪಾಯಿ ಬೀಳುತ್ತೆ. ನಾವು ನಿಮಗೆ ಫ್ಯಾನ್ಸಿ ಸಾರಿ ಜೊತೆಗೆ ಕೊಡ್ತಾ ಇದ್ದೀವಿ. ಈ ಥರ ನೋಡ್ತಿರ್ಬೋದು, ಜರಿ ಫಿನಿಶ್ ಜೊತೆಗೆ ಫ್ಯಾನ್ಸಿ ಸಾರೀಸ್ ಕೊಡ್ತಾ ಇದ್ದೀವಿ.
ಯಾವ ಕಲರ್ಸ್ ಅವೈಲೇಬಲ್ ಇದ್ದಾವೆ?
ಇದ್ರಲ್ಲಿ ತುಂಬ ಪ್ರೀಮಿಯಂ ಕಲರ್ಸ್ ಅವೈಲೇಬಲ್ ಇದಾವೆ ಸರ್. ಇಲ್ಲಿ ನೋಡ್ತಿರ್ಬೋದು, ಪಿಂಕ್ ಕಲರ್ ಆಗಿರ್ಬೋದು, ಕಲರ್ಸು.
ಹ್ಞೂ ಓಕೆ. ವಾವ್, ನೋಡಿ ಗ್ರೀನ್ ಕಲರಲ್ಲೂ ಸೂಪರ್ ಆಗಿರುತ್ತೆ.
ಆಮೇಲೆ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಚಾಕ್ಲೇಟ್ ಕಲರ್ದು ಬ್ಲೌಸ್ ಪೀಸ್ ಬರುತ್ತೆ.
ಓಕೆ.
ಆಮೇಲೆ ಈ ಥರ ಗ್ರೇ ಕಾಂಬಿನೇಷನಲ್ಲಿ ಬರುತ್ತೆ, ಡಾರ್ಕ್ ಬ್ಲೂ ಜೊತೆಗೆ ನಿಮಗೆ ಡಾರ್ಕ್ ಬ್ಲೂ ಕಾಂಬಿನೇಷನ್ ಬರುತ್ತೆ, ಸ್ಕೈ ಕಲರ್.
ಎಸ್.
ನಮ್ಮ ಬಯೋದಲ್ಲಿ ವೆಬ್ಸೈಟ್ ಲಿಂಕ್ ಇದೆ, ನೀವು ಅಲ್ಲಿಂದನೂ ಆರ್ಡರ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಯಾವುದೇ ಸಾರಿ ಆಗಿರ್ಬೋದು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ಪಲ್ಲಿ ಕಳಿಸಿ. ವರ್ಕ್ ಬ್ಲೌಸ್ ಸಾರೀಸು ಮಾರ್ಕೆಟಲ್ಲಿ ಥೌಸಂಡ್ ರುಪೀಸ್ ಮೇಲೆ ಮಾರ್ತಾ ಇದ್ದಾರೆ. ನಾವು ಫ್ಯಾಕ್ಟ್ರಿ ಔಟ್ಲೆಟ್ ಆಗಿರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಮಾರ್ತಾ ಇದ್ದೀವಿ.